ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ವಿಶ್ವನಾಥ್ ಗಾಯಕ್ವಾಡ್. ಬೀದರ್ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ಶ್ರೀ ಸದ್ಗುರು ಶ್ರೀ ಗಣೇಶ್ವರ ಅವಧೂತರ ಆಗಮನ ಮಹಾಮಹೋತ್ಸವದ ಕಾರ್ಯಕ್ರಮವನ್ನು ಕಮರಿಮಠ ಸಂಗೊಳ್ಳಿಯಲ್ಲಿ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೇ ಇಪ್ಪತ್ತಾರರಂದು ಸದ್ಗುರು ಗಣೇಶ್ವರ ಅವಧೂತರ ಸಂಗೋಳಗಿ ಕಮರಿಮಠಕ್ಕೆ ಆಗಮಿಸಿ ಆಶ್ ಆಶ್ರಮವನ್ನು ಸ್ಥಾಪಿಸಿದರು. ಈ ಕಾರ್ಯಕ್ರಮವು ಐದು ದಿವಸಗಳಿಂದ ವಿವಿಧ ಮಠದ ಪೂಜ್ಯರು ಪ್ರವಚನ, ಭಕ್ತರಿಂದ ಸಂಜೆ ಸಂಗೀತ ಕಾರ್ಯಕ್ರಮ ನಡೆಯಿತು. ಮೊದಲ ದಿವಸ ಗಣೇಶ್ವರ ಅವಧೂತರ ಪೂಜೆ ಹಾಗೂ ಧ್ವಜಾರೋಹಣ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶರಣ ಶರಣಯ್ಯ ಗುರುಗಳು, ಸದ್ಗುರು ಗಣೇಶ್ವರ ಆಶ್ರಮ ಸಂಗೋಳಗಿ, ಶ್ರೀ ದೇವಾನಂದ ಗುರುಗಳು ರುದ್ನೂರು ಮಠ, ಶ್ರೀ ನಾಗಲಿಂಗಯ್ಯ ಕೈಲಾಸ್ ಆಶ್ರಮ ಬ್ಯಾಲಳಿ, ಶ್ರೀ ಶ್ರೀ ಧಾಮ ಲಿಂಗ್ ಲಿಂಗ್ನೂರ್ ಆಶ್ರಮ, ಶ್ರೀ ವೀರಶೆಟ್ಟಿ ತಾತ ಶ್ರೀಶೈಲಂ, ಶ್ರೀ ಗುಂಡಯ್ಯ ಅಪ್ಪಾಜಿ ಸಿದ್ಧಾರೂಢ ಮಠ ಸಕ್ಕರಗಂಜ್ವಾಡಿ, ರಮೇಶ್ ಶರಣರು ಸಕ್ಕರಗಂಜ್, ಶ್ರೀ ವೀರಶೆಟ್ಟಿ ಶರಣರು ಬ್ಯಾಲಳಿ, ಶ್ರೀ ಅಮೃತಾನಂದಮಯಿ ತಾಯಿ ಶ್ರೀ ಸಿದ್ಧಾರೂಢ ಆಶ್ರಮ ಬೆಳ್ಳೂರು, ಶ್ರೀ ಶಿವಮೂರ್ತಿ ಸ್ವಾಮಿ ಹಾಲಳಿಕೆ ಈ ಐದು ದಿನ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅನೇಕ ಸುತ್ತಮುತ್ತಲಿನ ಗಣೇಶ್ವರ ಅವ ಅವಧೂತರ ಭಕ್ತಾದಿಗಳು ಆಗಮಿಸಿದರು.
ಜೀವಭೂತ ಸನಾತನ. ನಾವೆಲ್ಲರೂ ಪರಮಾತ್ಮನ ಅಂಶಿಕರಿದ್ದೀವಿ. ನೀವು ನೋಡ್ರಿ, ಅಂಶ ಅಂಶ ಯಾವಾಗ್ಲೂ ನಿಮ್ಮ ಮಕ್ಕಳು.
ದಾನವ ನಂಬಲಿಲ್ಲೋ ಆದಿತ್ಯ, ಧರ್ಮವ ನಂಬಲಿಲ್ಲೋ.